ನಮಸ್ತೆ ಎಲ್ಲರಿಗೂ, ಲಕ್ಕಿ ಲೈಫ್ ಟಿಪ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ಅಕ್ಟೋಬರ್ ಮಾಸದಲ್ಲಿ ಬಹಳಷ್ಟು ದೊಡ್ಡ ದೊಡ್ಡ ಘಟನೆಗಳು ನಿಮ್ಮ ಜೀವನದಲ್ಲಿ ನಡೆಯತಕ್ಕಂಥದ್ದು ಇದೆ. ಯಾಕೆಂದರೆ ಮಿಂಚಿನಂತೆ ಕಷ್ಟಗಳು ಬರಬಹುದು, ಈ ಸುಖವೂ ಬರಬಹುದು. ಅದನ್ನು ನೀವು ಯಾವ ರೀತಿ ಎದುರಿಸ್ತೀರಿ ಅನ್ನೋದರ ಮೇಲೆ ನಿಮ್ಮ ಮುಂದಿನ ಈ 6 ತಿಂಗಳ ಭವಿಷ್ಯ ಇರತಕ್ಕಂಥದ್ದು ಸಂಪೂರ್ಣವಾಗಿ ಇರುತ್ತೆ ಮತ್ತು ನಿಂತಿರುತ್ತೆ. ಅದರ ಬಗ್ಗೆ ಪರಿಪೂರ್ಣವಾದ ಮಾಹಿತಿಯನ್ನು ನೀವು ತಿಳ್ಕೋಬೇಕು ಅಂತ ಅಂದರೆ ಈ ವಿಡಿಯೋನ ಸ್ಕಿಪ್ ಮಾಡ್ದಲೇ ನೋಡಿದ್ರೆ ತುಂಬಾ ಉಪಯುಕ್ತವಾದ ಮಾಹಿತಿ ನಿಮಗೂ ಕೂಡ ಲಭಿಸುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪುಟ್ಟದೊಂದು ಲೈಕ್ ಕೊಡೋದನ್ನು ಮರಿಬೇಡಿ. ಈ ಕುಂಭರಾಶಿಯವರು ಯಾರೆಲ್ಲ ಇದ್ದೀರಾ, ಹೆಚ್ಚು ಹೆಚ್ಚಾಗಿ ಅವರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ. ಮತ್ತು ಓಂ ಶನೇಶ್ವರಾಯ ನಮಃ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟನ್ನು ಹಾಕಿ, ಇಲ್ಲಾಂದರೆ ನಿಮ್ಮ ಮನೆ ದೇವರು, ನಿಮ್ಮ ಕುಲದೇವರ ಹೆಸರನ್ನು ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಸಂಪೂರ್ಣವಾಗಿ ಇದರ ಬಗ್ಗೆ ನೀವು ತಿಳ್ಕೋಬಹುದು. ಈ ಕುಂಭರಾಶಿಯವರ ಜೀವನ ಅಂದರೆ ಹಳೆಯ ದಾರಿ ಎಲ್ಲ ಮರೆತು ಹೊಸ ದಿಕ್ಕಿಗೆ ಹೋಗ್ತೀರ. ಈ ಮಾಸ ಅಕ್ಟೋಬರ್ ಮಾಸ ಆಗಿರೋದ್ರಿಂದ ಶತ್ರುಗಳು ಎದ್ದು ಬಂದರೂ ಕೂಡ ನಿಮ್ಮ ಶಕ್ತಿಯನ್ನು ಮೀರಿ ಮುಂದೆ ಹೋಗೋದಕ್ಕೆ ಸಾಧ್ಯನೇ ಆಗೋದಿಲ್ಲ. ಧೈರ್ಯ, ಸಾಹಸ ಎಲ್ಲವೂ ಕೂಡ ಈ ಮಾಸದಲ್ಲಿ ನಿಮಗೆ ತುಂಬಾ ಉಪಯೋಗಕ್ಕೆ ಬರುತ್ತೆ. ಈ ದೈವಾನುಗ್ರಹದಿಂದ ನಿಮ್ಮ ಜೀವನದಲ್ಲಿ ಹಲವಷ್ಟು ಚಮತ್ಕಾರಗಳು ಕೂಡಿ ನಡೆಯುತ್ತೆ. ಮತ್ತು ಈ ಮಾಸದಲ್ಲಿ ಅಕ್ಟೋಬರ್ ಈ ತಿಂಗಳಲ್ಲಿ ಸ್ವಲ್ಪ ಹಣದ ಒಳಹರಿವು ಆಗುತ್ತೆ. ಈ ಹಳೆಯ ಸಾಲ, ಕೈ ಸಾಲಗಳು ಅಂತ ಮಾಡಿಕೊಂಡಿರ್ತೀರಲ್ಲ, ಅದನ್ನು ತೀರಿಸುವಂತಹ ಅವಕಾಶಗಳು ಕೂಡ ನಿಮಗೆ ಒದಗಿ ಬರುತ್ತೆ. ಆಕಸ್ಮಿಕ ಧನಲಾಭ ನಿಮ್ಮ ಕೈಗೆ ಬರುತ್ತೆ. ಮತ್ತು ಈ ಹೊಸ ಹೊಸ ವ್ಯವಹಾರದಿಂದ, ಒಪ್ಪಂದಗಳಿಂದ ಧನಲಾಭ ಕೂಡ ಆಗುತ್ತೆ. ಈ ಹೊಸ ಹೂಡಿಕೆಗಳಿಂದ ಲಾಭದಾಯಕವಾಗಿರುತ್ತೆ. ನಿಮ್ಮ ಆಸ್ತಿ ವ್ಯವಹಾರಗಳಲ್ಲಿ ಶುಭವಾಗುತ್ತೆ. ಮತ್ತು ಈ ಮಾಸ ಬಂಗಾರದ ಮಾಸ ಅಂತಲೇ ಅನ್ಬಹುದು. ಈ ಹೂಡಿಕೆ ಈ ಮಾಸದಲ್ಲಿ ನಿಮಗೆ ಸೂಕ್ತವಾಗಿರುತ್ತೆ. ಮಧ್ಯದಲ್ಲಿ ಸ್ವಲ್ಪ ಸ್ವಲ್ಪ ಖರ್ಚು ಆಗುತ್ತೆ ಮತ್ತು ಹೆಚ್ಚಾಗಿ ಖರ್ಚೇನು ಆಗೋದಿಲ್ಲ. ಅದನ್ನು ನೀವು ಅವಾಯ್ಡ್ ಮಾಡಬೇಕು. ಲಕ್ಷಣ ಅಂದರೆ ಖರ್ಚು ಮಾಡೋ ಲಕ್ಷಣಗಳು ಕಾಣಿಸುತ್ತೆ, ಬಟ್ ನೀವು ಅದನ್ನು ಜಾಸ್ತಿ ಆಗೋದ್ರಲ್ಲಿ ಸ್ವಲ್ಪ ಕಡಿಮೆನ ಮಾಡ್ಕೊತಾ ಹೋಗಬೇಕು. ನಿಮಗೆ ಅನಗತ್ಯ ಖರ್ಚು ಅನ್ನೋದು ಇರುತ್ತಲ್ವ, ಅದನ್ನು ನೀವು ಮಾಡಬಾರ್ದು. ಹಣದ ಒಳಹರಿವು ಜಾಸ್ತಿ ಆಗೋದ್ರಿಂದ ಸ್ವಲ್ಪ ಗೊಂದಲ ಆಗುತ್ತೆ. ಮತ್ತು ಈ ಕೊನೆಯ ವಾರದಲ್ಲಿ ಆರ್ಥಿಕದಲ್ಲಿ ಅದ್ಭುತ ಆಗುತ್ತೆ. ಈ ಏನಪ್ಪ ಅಂತ ಅಂದರೆ ಹಣದ ಹರಿವು ಅನ್ನೋದು ಪ್ರಾಪ್ತಿಯಾಗುತ್ತೆ. ಕಚೇರಿಗಳಲ್ಲಿ ನಿಮ್ಮ ಮಾತಿಗೆ ಒಂದು ತೂಕ ಅನ್ನೋದು ಇರುತ್ತೆ. ನಿಮಗೆ ಒಂದು ಬೆಲೆ ಅನ್ನೋದು ಎಲ್ಲ ಜಾಗದಲ್ಲೂ ನಿಮಗೆ ಸಿಗುತ್ತೆ. ಮತ್ತು ನಿಮ್ಮ ಬಾಸ್ ಏನಾದ್ರು ಆಗಿದರೆ ಅವರು ಕೂಡ ನಿಮ್ಮನ್ನು ಬೆಲೆ ಕೊಟ್ಟು ನಿಮ್ಮನ್ನು ಮಾತಾಡಿಸ್ತಾರೆ.
ನಿಮಗೆ ಪ್ರಶಂಸೆ ಅನ್ನೋದು ಆಗುತ್ತೆ. ಈ ಸಹೋದ್ಯೋಗಿಗಳು ಕೂಡ ನಿಮ್ಮನ್ನು ಮೆಚ್ಚಿಸತಕ್ಕಂತಹ ಮಾಸ ಅಂತಲೇ ಹೇಳಿದ್ರೆ ತೊಂದರೆ ಇಲ್ಲ. ಇನ್ನು ವ್ಯಾಪಾರಿಗಳಿಗೆ ಈ ಮಾಸದಲ್ಲಿ ಹೊಸ ಹೊಸ ವ್ಯಾಪಾರಗಳು ಬರತಕ್ಕಂಥದ್ದು, ಒಪ್ಪಂದಗಳು ಬರುತ್ತೆ. ಹಾಗೆ ವಿದೇಶಿ ಪ್ರಯಾಣ ಮಾಡತಕ್ಕಂಥದ್ದು, ಖಂಡಿತವಾಗ್ಲೂ ಕೂಡ ವಿದೇಶ ಅಂದರೆ ನೀವು ವಿದೇಶಕ್ಕೆ ಈ ಮಾಸದಲ್ಲಿ ಹೋಗಿ ಬರಬಹುದು. ಅಕ್ಟೋಬರ್ ಮಧ್ಯದಲ್ಲಿ ಸ್ವಲ್ಪ ಕೆಲಸದಲ್ಲಿ ಒತ್ತಡ ಇರುತ್ತೆ. ಈ ಹಳೆಯ ಯೋಜನೆಗಳು ಕೂಡ ಸ್ವಲ್ಪ ಯಶಸ್ಸಾಗುತ್ತೆ. ನಿಮ್ಮ ಕಚೇರಿಗಳಲ್ಲಿ ಸ್ವಲ್ಪ ರಾಜಕೀಯ ಆತಂಕ ಅನ್ನೋದು ಕೂಡ ಇರುತ್ತೆ. ಇದರ ಬಗ್ಗೆ ಒಂದು ವಿಶೇಷವಾದ ಗಮನ ನೀವು ಹರಿಸಬೇಕಾಗುತ್ತೆ. ಹಾಗೆಯೇ ಉದ್ಯೋಗದಲ್ಲಿ ಬದಲಾವಣೆ ಅಥವಾ ನಿಮ್ಮ ಟೇಬಲ್ ಆದರೂ ಚೇಂಜಸ್ ಆಗತಕ್ಕಂತಹ ಲಕ್ಷಣ ಕೂಡ ಇರುತ್ತೆ. ನಿರುದ್ಯೋಗಿಗಳಿಗೆ ಒಂದಷ್ಟು ಶುಭ ಸುದ್ದಿಗಳು ಕೂಡ ಈ ಮಾಸದಲ್ಲಿ ಬರಬಹುದು. ಈ ಪ್ರೇಮ ಮತ್ತು ಕುಟುಂಬದ ವಿಚಾರಗಳನ್ನು ನೋಡೋದಾದರೆ, ಈ ಪ್ರೀತಿಯ ವಿಚಾರದಲ್ಲಿ ಈ ನಾಟಕೀಯ ತಿರುವು ಅನ್ನೋದು ಆಗುತ್ತೆ. ಹಳೆಯ ಸಂಬಂಧಕ್ಕೆ ಮರು ಚೈತನ್ಯ ಅನ್ನೋದು ಬರುತ್ತೆ. ಬಿಟ್ಟು ಹೋದಂತಹ ಸ್ನೇಹಿತರಾಗಿರಬಹುದು, ಮತ್ತು ನಿಮಗೆ ಯಾರೇ ಆಗಿರ್ಬೋದು, ಮರಳಿ ಅವರು ಒಂದು ಸಂಗಾತಿನೇ ಆಗಿರಬಹುದು. ಕೆಲವೊಂದಷ್ಟು ಭಾವನಾತ್ಮಕ ಕ್ಷಣಗಳು ನಿಮ್ಮನ್ನು ಜೀವನದಲ್ಲಿ ಇರುತ್ತೆ. ಮತ್ತು ಮರಳಿ ಕೂಡ ಅವರು ವಾಪಸ್ ಬಂದು ನಿಮ್ಮನ್ನು ಮಾತಾಡಿಸ್ತಾರೆ. ಈ ದಾಂಪತ್ಯದಲ್ಲಿ ಸಿಹಿ ಮತ್ತು ಕಹಿ ಎರಡೂ ಕೂಡ ಅನುಭವ ಆಗಿದೆ ಅಲ್ವಾ? ಆಗಿಲ್ಲ ಅಂದರೆ ಆಗುತ್ತೆ. ಕುಟುಂಬದಲ್ಲಿ ಕೆಲವೊಂದಷ್ಟು ಹಬ್ಬದ ಸಂದರ್ಭ ಕೂಡ ನೀವು ನಿರ್ಮಾಣ ಆಗುತ್ತೆ. ಮಕ್ಕಳು ಸಂತೋಷ ಮತ್ತು ಮಕ್ಕಳಿಂದ ಸಂತೋಷ ಅನ್ನೋದು ಕಾಣ್ತೀರಾ. ಬಂಧು ಬಳಗದವರಿಂದ ಸ್ವಲ್ಪ ಸಹಾಯ ಕೂಡ ಆಗುತ್ತೆ. ಮಧ್ಯದಲ್ಲಿ ಕುಟುಂಬದಲ್ಲಿ ಸ್ವಲ್ಪ ಕಲಹ ಬಂದರೆ ನಂತರ ಹಿರಿಯರಿಂದ ವಿಶೇಷವಾದ ಮಾರ್ಗದರ್ಶನ ಕೂಡ ನಿಮಗೆ ಪ್ರಾಪ್ತಿಯಾಗುತ್ತೆ. ಹಿರಿಯರ ಆಶೀರ್ವಾದ ಕೂಡ ನಿಮಗೆ ಸಿಗುತ್ತೆ. ಹೊಸ ಪ್ರೀತಿಯ ಅಂದರೆ ಬಾಗಿಲು ಕೂಡ ತೆರೆಯುತ್ತೆ. ಈ ಕುಂಭರಾಶಿಯವರಿಗೆ ಈ ಮಾಸದಲ್ಲಿ ತರತಕ್ಕಂತಹ ಯೋಗ ಇದೆ. ಅಂದರೆ ಅಕ್ಟೋಬರ್ ಆರಂಭದಲ್ಲಿ ಶಕ್ತಿಯ ಕೊರತೆ, ಅದು ಹಣದ ವಿಚಾರವಾಗಿರಬಹುದು ಅಥವಾ ಈ ಮಾನಸಿಕ ಶಕ್ತಿ ಆಗಿರಬಹುದು, ಹಾಗೆ ಈ ದೈಹಿಕ ಶಕ್ತಿನೇ ಆಗಿರ್ಬೋದು. ಸ್ವಲ್ಪ ಕೊರತೆ ಅನ್ನೋದು ನಿಮಗೆ ಆಗುತ್ತೆ, ಅದು ಕೂಡ ಕಾಡುತ್ತೆ. ಹಾಗೆ ನಿದ್ರಾಹೀನತೆ ಅಂತ ಮತ್ತು ನಿದ್ರಾಹೀನತೆ ಕೂಡ ಸ್ವಲ್ಪ ಮಟ್ಟದಲ್ಲಿ ಆಗುತ್ತೆ. ಆದಷ್ಟು ನೀವು ಈ ದೇವರ ಧ್ಯಾನ ಅನ್ನೋದು ಮಾಡಬೇಕು. ಈ ಕುಂಭ ರಾಶಿಯವರು ಆದಷ್ಟು ಈ ವ್ಯಾಯಾಮ ಅನ್ನೋದು ಮಾಡಬೇಕು. ಮತ್ತು ಈ ಶುದ್ಧವಾದ ಆಹಾರದ ನಿಯಮವನ್ನು ಸರಿಯಾಗಿ ನೀವು ಪಾಲಿಸೋದ್ರಿಂದ ನಿಮಗೆ ಆರೋಗ್ಯದ ಕೊರತೆ ಅನ್ನೋದೇ ಬರೋದೇ ಇಲ್ಲ. ಉತ್ಸಾಹ ಅನ್ನೋದು ಹೆಚ್ಚಾಗುತ್ತೆ. ಈ ಜ್ವರ, ಶೀತ ತೊಂದರೆ ಕೂಡ ನಿಮಗೆ ಕಾಡಬಹುದು ಈ ಮಾಸದಲ್ಲಿ. ಹಳೆಯ ಕಾಯಿಲೆಗಳು ಪರಿಹಾರ ಆಗುತ್ತೆ. ಮಾನಸಿಕ ಒತ್ತಡದಿಂದ ದೂರ ಇರಿ. ಆದಷ್ಟು ಸ್ವಲ್ಪ ನೀವು ಈ ಕೆಲಸ ಅನ್ನೋದು ನೀವು ಸ್ವಲ್ಪ ಕಡಿಮೆನೇ ಮಾಡ್ಕೋಬೇಕು. ಮತ್ತು ಈ ರಕ್ತದ ಒತ್ತಡ ಅಂದರೆ ಈ BPಯನ್ನು ಕೂಡ ಕಂಟ್ರೋಲಲ್ಲಿ ಇಟ್ಕೋಬೇಕಾಗುತ್ತೆ. ಚರ್ಮದ ಸಮಸ್ಯೆಗಳು ಬರಬಹುದು, ಮತ್ತು ಎಲ್ಲೋ ಒಂದು ಚರ್ಮದ ವ್ಯಾಧಿಗಳು ಕೂಡ ಬರುತ್ತೆ. ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು. ತಿಂಗಳ ಕೊನೆಯಲ್ಲಿ ಸ್ವಲ್ಪ ಆರೋಗ್ಯದ ಸುಧಾರಣೆ ಅನ್ನೋದು ಆಗತಕ್ಕಂಥದ್ದು. ಮತ್ತು ದೇವರ ಆರಾಧನೆಗಳನ್ನು ಮಾಡೋದ್ರಿಂದ ನಿಮ್ಮ ಶಕ್ತಿ ಚೈತನ್ಯಗಳು ಕೂಡ ಬಹಳಷ್ಟು ಹೆಚ್ಚಾಗುತ್ತೆ ಈ ಮಾಸದಲ್ಲಿ. ಮತ್ತು ವಿಶೇಷವಾಗಿ ಕುಂಭರಾಶಿಯ ಬಗ್ಗೆ ನೀವು ಸಾಮಾನ್ಯ ಮನುಷ್ಯರಂತೂ ಅಲ್ಲ, ಅಂದರೆ 100% ಅಲ್ಲ. ಯಾಕೆ ಅಂದರೆ ನಿಮ್ಮ ರಾಶಿಯ ಅನುಗುಣವಾಗಿ ಈ ವಿಶೇಷ ರತ್ನಗಳು ಎರಡು ಮಣಿಗಳು ನಿಮ್ಮ ಕೈಯಲ್ಲಿ ನೀವು ಧರಿಸುವುದರಿಂದ ಅನೇಕ ಉಪಯೋಗಗಳು ನಿಮ್ಮ ಜೀವನದಲ್ಲಿ ಆಗುತ್ತೆ. ಹಣಕಾಸಿನ ಸಮಸ್ಯೆ ನಿವಾರಣೆ ಆಗುತ್ತೆ. ಮದುವೆ ಜೀವನ ಅನ್ನೋದು ತುಂಬ ಚೆನ್ನಾಗಿರುತ್ತೆ. ಆದಷ್ಟು ಶ್ರಮಜೀವಿಗಳಲ್ವ ನೀವು, ಹಾಗಾಗಿ ಮದುವೆ ಆಗದವರಿಗೆ ವಿವಾಹ ಯೋಗಗಳು ಕೂಡಿ ಬರುತ್ತೆ. ಈ ದುಷ್ಟಶಕ್ತಿಗಳಿಂದ ರಕ್ಷಣೆ ಅನ್ನೋದು ಸಿಗುತ್ತೆ. ದೈವ ಬಲ ನಿಮ್ಮ ಜೊತೆ ಯಾವಾಗಲೂ ಇರುತ್ತೆ. ಈ ಎರಡು ಅಂದರೆ ಮಣಿಗಳನ್ನು ನಿಮ್ಮ ಹಸ್ತದಲ್ಲಿ ನೀವು ಧರಿಸುವುದರಿಂದ ಅತ್ಯಂತ ಶುಭ ಪ್ರಾಪ್ತಿಯಾಗುತ್ತೆ. ಈ ಮಣಿಗಳು ನಿಮ್ಮ ಹೆಸರಿನಲ್ಲಿ, ನಿಮ್ಮ ಮನೆ ದೇವರ ಹೆಸರಿನಲ್ಲಿ ನೀವು ಈ ಪ್ರಾಣ ಪ್ರತಿಷ್ಠಾಪನೆಯನ್ನು ಮಾಡಿ ಧರಿಸುವುದರಿಂದ ಅತ್ಯಂತ ಶುಭ ನಿಮ್ಮದಾಗುತ್ತೆ. ನಿಮ್ಮ ಜಾತಕವನ್ನು ತೋರಿಸಿ ನೀವು ಕುಂಭರಾಶಿಯವರಿಗೆ ಈ ಥರ ಮಣಿ ಕೊಡಿ ಅಂದರೆ ನಿಮಗೆ ಅಂಗಡಿಗಳಲ್ಲಿ, ಈ ಸ್ಟೋರ್ಗಳಲ್ಲಿ ಸಿಗುತ್ತೆ. ಅದನ್ನು ನೀವು ಕೊಂಡ್ಕೊಂಡು ಬಂದು ದೇವರ ಮನೆಯಲ್ಲಿಟ್ಟು ನಂತರ ನೀವು ಈ ಕತ್ತಿಗೋ ಬೆರಳಿಗೋ ಯಾವ ರೀತಿ ನಿಮಗೆ ಈಸಿಯಾಗಿ ಹಾಕೋಬಹುದು ಅದನ್ನು ನೀವು ಹಾಕಿ. ಮತ್ತು ನೀವು ಈ ಭವಿಷ್ಯ ಅಂದರೆ ಭವಿಷ್ಯತ್ ಕಾಲದ ಬಗ್ಗೆ ನೀವು ಒಂದು ದೃಷ್ಟಿಯನ್ನು ಇಟ್ಕೊಂಡಿರ್ತೀರಿ ಅಲ್ವಾ, ಹಾಗೆ ನೀವು ಈ ಸ್ವಾತಂತ್ರ್ಯ ಮತ್ತು ಸ್ವಂತಿಕೆ ಕೂಡ ಪ್ರತೀಕವಾಗಿ ಇಟ್ಟುಕೊಂಡು ನಿಮ್ಮ ಜೀವನವನ್ನು ನಡೆಸ್ತಾ ಇರ್ತೀರ. ಯಾವುದೇ ನಿಯಮಗಳಿಂದ ನಿಮ್ಮನ್ನು ಬಂಧಿಸುವುದಕ್ಕೆ ಯಾರಿಂದನೂ ಕೂಡ ಸಾಧ್ಯ ಅನ್ನೋದು ಆಗೋದಿಲ್ಲ. ನಿಮ್ಮ ಬುದ್ಧಿಶಕ್ತಿ ಅಂಥದ್ದು ಬಹಳ ಅದ್ಭುತವಾಗಿರತಕ್ಕಂಥದ್ದು. ನೀವು ಯಾವುದೇ ಸಮಸ್ಯೆಗೆ ಈ ವಿಶಿಷ್ಟ ಪರಿಹಾರವನ್ನು ಕಂಡುಕೊಳ್ಳುವುದರಲ್ಲಿ ನಿಪುಣರು ಅಂತ ಹೇಳಿದ್ರೂ ಕೂಡ ತೊಂದರೆ ಇಲ್ಲ. ಮಾನವೀಯಕವಾಗಿ ಈ ಕೆಲವೊಂದು ವಿಚಾರವನ್ನು ಈ ಗುಣದಿಂದ, ನಿಮ್ಮ ಈ ಸ್ವಂತ ಗುಣದಿಂದ ನೀವು ಇದನ್ನು ಈ ಮಾನವೀಯತೆಯಿಂದ ನೋಡೋದ್ರಿಂದ ನಿಮಗೆ ಸ್ವಲ್ಪ ಅಂದರೆ ಎದುರಿಸತಕ್ಕಂತಹ ವ್ಯಕ್ತಿಗಳು ನಿಮ್ಮನ್ನು ದುರ್ಬಲ ಮಾಡಬಹುದು. ಆದರೆ ನೀವು ಅದಕ್ಕೆ ಬಗ್ಗಲ್ಲ. ಏನಪ್ಪ ಅಂದರೆ ನಿಮ್ಮ ವ್ಯಕ್ತಿತ್ವವನ್ನು ಹೊರಗಿನಿಂದ ಶಾಂತವಾಗಿ ಕಂಡರೂ ಕೂಡ ಅಂತರಂಗದಲ್ಲಿ ಭಾವನೆಗಳನ್ನು ಇಟ್ಕೊಂಡಿರ್ತೀರ. ಅದನ್ನು ಯಾರ ಜೊತೆ ಕೂಡ ನೀವು ಹಂಚಿಕೊಳ್ಳುವುದಿಲ್ಲ. ಹಾಗೆ ನೀವು ಇಲ್ಲಿ ನಿಯಮಗಳನ್ನು ಒಡೆಯುವವರಾಗಿ ಈ ಸ್ನೇಹಿತರು ಮತ್ತು ಆಪ್ತರನ್ನು ಬಹಳ ಎಚ್ಚರಿಕೆಯಿಂದ ನೀವು ಆಯ್ಕೆಯನ್ನು ಮಾಡಿಕೊಳ್ಬೇಕಾಗುತ್ತೆ. ನಿಮ್ಮ ವ್ಯಕ್ತಿತ್ವ ಒಂದು ರಹಸ್ಯವಾಗಿರತಕ್ಕಂಥದ್ದು. ನಿಮ್ಮನ್ನು ಸಂಪೂರ್ಣವಾಗಿ ಯಾರಿಂದಲೂ ಕೂಡ ಅರ್ಥ ಮಾಡಿಕೊಳ್ಳುವುದಕ್ಕೆ ಸಾಧ್ಯವೇ ಇಲ್ಲ. ಈ ಕುಂಭರಾಶಿಯ ಬಗ್ಗೆ ಹೇಳಬೇಕಾದ್ರೆ ಅಕ್ಟೋಬರ್ ಮಾಸದಲ್ಲಿ ಈ ತಿಂಗಳು ಸ್ವಲ್ಪ ಕ್ರಾಂತಿಕಾರಿ ಆಲೋಚನೆಗಳು ನಿಮ್ಮ ಮನಸ್ಸಿನಲ್ಲಿ ಬರಬಹುದು. ಹೊಸ ತಂತ್ರಗಳನ್ನು ನೀವು ಈ ಬಿಸ್ನೆಸ್ನಲ್ಲಿ ಅಳವಡಿಸಿಕೊಳ್ಳಬಹುದು. ಮತ್ತು ಸಾಂಪ್ರದಾಯಿಕವಾಗಿ ವ್ಯಾಪಾರ, ನೀವು ಈ ವ್ಯಾಪಾರ ವಹಿವಾಟು ಅನ್ನೋದು ಹೊರಬಂದು ಅದರಿಂದ ಮಾರುಕಟ್ಟೆಯನ್ನು ಸೃಷ್ಟಿ ಮಾಡತಕ್ಕಂತಹ ಯೋಗ ಇದೆ. ನಿಮ್ಮ ವ್ಯಾಪಾರದಲ್ಲಿ ಲಾಭ ಆಗುತ್ತೆ ಕೂಡ, ನಿಮಗೆ ಪ್ರಾಪ್ತಿಯಾಗುತ್ತೆ. ನಿಮ್ಮ ಗ್ರಾಹಕರು ಮತ್ತು ಸಹೋದ್ಯೋಗಿಗಳು ನಿಮ್ಮನ್ನು ಪ್ರಶಂಸಿಸ್ತಾರೆ. ಹಾಗೆ ನೀವು ಯಾರ್ಯಾರು ವ್ಯಾಪಾರ ಮತ್ತು ಮಾಡ್ತಾ ಇದ್ದೀರಲ್ಲ ಅವರು ಈ ಶನಿವಾರದ ದಿವಸ ಆದಷ್ಟು ಕಪ್ಪು ಬಣ್ಣದ ಬಟ್ಟೆಯನ್ನು ಬಡವರಿಗೆ ದಾನವಾಗಿ ಕೊಡಿ. ಅವರಿಗೆ ಕೊಡೋದ್ರಿಂದ ವ್ಯಾಪಾರ ಅಭಿವೃದ್ಧಿಯಾಗುತ್ತೆ, ಚೆನ್ನಾಗಾಗುತ್ತೆ, ಲಾಭ ಅನ್ನೋದು ಸಿಗುತ್ತೆ. ಮತ್ತು ಆದಷ್ಟು ಈ ನಟ ನಟಿಯರಿಗೆ, ಸಿನಿಮಾ ಅನ್ನೋ ಫೀಲ್ಡಲ್ಲಿ ಇರುವಂತಹವರಿಗೆ ವೃತ್ತಿ ಜೀವನದಲ್ಲಿ ಸ್ವಲ್ಪ ಹಿನ್ನಡೆ ಆಗತಕ್ಕಂಥದ್ದು ಈ ಮಾಸದಲ್ಲಿ. ಮಾನಸಿಕ ಶಕ್ತಿ ಅನ್ನೋದು ದೈಹಿಕ ಶಕ್ತಿಗಿಂತ ಹೆಚ್ಚಾಗುತ್ತೆ. ಆದರೆ ನೀವು ಮಾನಸಿಕವಾಗಿ ಎಷ್ಟೇ ಗಟ್ಟಿ ಇದ್ದರೂ ಕೂಡ ದೈಹಿಕವಾಗಿ ಸ್ವಲ್ಪ ಈ ಶಕ್ತಿ ಅಂದರೆ ಒಂದು ಶಕ್ತಿ ಅನ್ನೋದು ಇರತಕ್ಕಂಥದ್ದು ಕುಗ್ಗುತ್ತೆ. ಈ ಏನಪ್ಪ ಅಂದರೆ ಹಾಗಾಗಿ ನೀವು ಏನು ಮಾಡಬೇಕು, ಸ್ವಲ್ಪ ಬುದ್ಧಿವಂತಿಕೆಯಿಂದ ನೀವು ನಿಮ್ಮ ದೇಹವನ್ನು ಒಂದು ಆಹಾರ ಪದ್ಧತಿಯನ್ನು ಕಂಟ್ರೋಲ್ ಮಾಡಿಕೊಳ್ಬೇಕಾಗುತ್ತೆ. ತುಂಬ ಶುಭವಾಗುತ್ತೆ. ಇದರಿಂದ ಯೋಗ ಅಥವಾ ನಿಮ್ಮ ನೆಚ್ಚಿನ ಕ್ರೀಡೆಗಳನ್ನು ಆಡೋದು ಈ ಮಾಸದಲ್ಲಿ ನಿಮಗೆ ಶುಭವನ್ನು ತಂದುಕೊಡುತ್ತೆ. ಆರೋಗ್ಯವನ್ನು ಯಾವುದೇ ಕಾರಣಕ್ಕೂ ಕೂಡ ನಿರ್ಲಕ್ಷ್ಯ ಮಾಡಬಾರ್ದು. ಯಾವುದೇ ಕಾರಣಕ್ಕೂ ಈ ಅಡ್ಡ ಅನ್ನೋದು ಅಡ್ಡಗೆಳೆಯೋದಕ್ಕೆ ಹೋಗಬೇಡಿ. ಪ್ರತಿ ಶನಿವಾರ ಎಳ್ಳು ಅಥವಾ ಎಳ್ಳೆಣ್ಣೆ ದೇವಸ್ಥಾನಗಳಿಗೆ ದಾನವಾಗಿ ಕೊಟ್ಟಾಗ ಖಂಡಿತವಾಗ್ಲೂ ಕೂಡ ನಿಮಗೆ ಶನಿಯ ಅನುಗ್ರಹ ಅನ್ನೋದು ಆಗುತ್ತೆ. ಆರೋಗ್ಯದ ಸಮಸ್ಯೆಗಳು ದೂರವಾಗುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಸಹ ಧನ್ಯವಾದಗಳು.